ಮಾತ್ರೆಗಳ ನಮಸ್ಕಾರ. ಎಲ್ಲರಿಗೂ ಸಲಾಮುಂಡು. ಸಲಾಮುಂಡ ಉಂಡಲ್ಲಿ ಆಲೆ ನಿಂಗನರ್ತಲ್ಲ ನಂಡರ್ತುಂಡು ಒಂದು ವಫಾ ಗೋಲ್ಡ್ ಡೈಮಂಡ್ ಬಾರಿ ಪೊರ್ಲುತ ಇನಿ ನಮ್ಮ ಶೋರೂಮ್ ಓಪನ್ ಆತನು. ಆಂಡ ಐತ ಒಟ್ಟುಗೆ ಇಂಜಿನ ಅಂದ ಕೇಂಡ ಜನಕುಲ್ನ ಕೈಟ್ ಕಾಸು ಉಂಡ ಇಜ್ಜ ಅಂದು ಗೊತ್ತು ಪೂಜಿ. ಆಂಡ ಕಾಸು ಇಜ್ಜಂದಿನಕುಲು ಇತ್ತೆ ಏರ್ಲ ಇಜ್ಜಿ. ಪ್ರತಿ ಒರೆಡ ಕಾಸು ಉಂಡು. ದಯಗಂದು ಕೇಂಡ ದುಂಬೊಂಜಿ ವಸ್ತು ಪರ್ಚೇಸ್ ಮಲ್ಪುನಿಂದಾಂಡ ಸುರುಕು ಇದಕ್ಕೆತ್ತರೆ ಇದಕ್ಕೆತ್ತರೆ ಅದಕ್ಕೆತ್ತರೆ ಕೇನು ಇತ್ತೆ ಎತ್ತರ ಇಜ್ಜಿ. ಜಂಡು ಕೊಡುಕರು ಮೂನು ಕೊಡುಕರು ಅಂದು ದಾಯಂತ ಪಂಡ ಮಾತಾಡ ಕಾಸು ಉಂಡುಂದೆ ಲೆಕ್ಕ. ಪ್ರತಿ ಒರೆಲ ಕಾಸು ಇತ್ತಿನಕ್ಲಿ ಇತ್ತೆ ಕಾಸು ಇಜ್ಜಂದಿನಕ್ಲು ಬಾರಿ ಕಮ್ಮಿ. ಆಂಡ ಕಾಸನ್ನು ಎಂಚ ನಮ್ಮ ಬಾರಿ ಜಾಗ್ರತೆ ಮಲ್ತೆ ಶೇವಿಂಗ್ ಮಲ್ಪೊಡು ಪನ್ಪುನೇನು ಮೊಕುಲು ಈ ಸರ್ತಿ ಬಾರಿ ಮಂಡೆ ಖರ್ಚು ಮಲ್ತದೆ ಮಲ್ತದೆ. ದಾಯಕಂದು ಕೇಂಡ ತಿಂಗಳು ಒಂಜಿ ಸಾವಿರ ರೂಪಾಯಿ ಕಟ್ಟಲೆ ಇರುವತ್ನಾಲ್ಕು ತಿಂಗಳು ಕಟ್ಟಿ ಪೆಟ್ಟಿಗೆ ನಿಕಲೆಗ್ ಬಂಗಾರ ನಿಂಕಲು ಕೊರ್ಪಾನ್. ನಿಜವಾದ ಎಂಜಿನ ಅಂದ್ ಕೇಂಡ ಸತ್ಯವಾದ ಪನ್ಪುನಿಂದಾಂಡ ನಮ್ಮ ವಫಾ ವಫಾ ಓ ಮಾತ ವಫಾ ಫರ್ನಿಚರ್ಸ್ ಆಡು ವಫಾತ ಬೇತೆ ಬೇತೆ ಸಂಸ್ಥೆಲೇನು ಮಾತೆಲ್ಲ ಉದ್ಘಾಟನೆ ಮಲ್ಪನಾಗ ಎನ್ನ ಒಂದು ತರ್ಪಾದಿರ್ ದಾಯಗಂದು ಗೊತ್ತುಜಿ ದಾಯಗಂದು ಕೇಂಡ ಯಾನು ವಫಾ ಪನ್ಪುನ ಫ್ಯಾಮಿಲಿಡ್ ಯಾನ್ಲಾ ಒರಿಯೆ ಅವು ಯಾನು ತಿಗಲೆ ಬೊಟ್ಟುದು ಪನ್ಪ ದಾಯಗಂದು ಕೇಂಡ ಈತ ಮೋಕೆ ಬರುಡುಂದಾಂಡ ನಮ್ಮ ಒರಿಯ ಬೋರ್ಡು ನಮ್ಮ ಒಟ್ಟು ಗುಪ್ಪುಡುಂದಾಂಡ ಕಾರಣದಾದ ಅಂದ್ಕೇಂಡ ಅಕ್ಲೆಗಲ ಎಂಕ್ಲೆಗಲ ಉಪ್ಪುನಂಚಿನ ಅನ್ಯೋನ್ಯತೆ ನಿಜವಾದ ಎಂಚಿನ ಈ ಅನ್ಯೋನ್ಯತೆ ಒಲ್ತು ಬರ್ಪುಣಂದು ಕೇಂಡ ನಮ್ಮ ನಂಬಿಕೆದ ಮಿತ್ತು ಒಂಜಿ ಮನುಷ್ಯ ನಮ್ಮ ಕಾವು ಉಂದಾಂಡ ನಮ್ಮ ಅಕ್ಕಲ ಒಟ್ಟುಗು ಜುವ ಕಡಿನಲ್ಲ ಅಕ್ಕಲ ಒಟ್ಟಿಗೆ ಒಪ್ಪುವ ಪನ್ಪುನಕ್ಕೆ ಒಂದು ಉದಾಹರಣೆ. ಅಂಚಾದ ನಮ್ಮ ವಫಾತ ಪ್ರತಿ ಒಂಜಿ ಸಂಸ್ಥೆಲ ಎಡ್ಡೆ ರೀತಿಯಲ್ಲಿ ಬೆಳಗೊಂದುಂಡು. ಆಂಡ ಒಂದು ಎಂಜಿನ ಅಂದ್ಕೇಂಡ ನಮಕ್ ಇಂಚಿನ ಹೊಸ ಹೊಸ ಸ್ಕೀಮ್ ಮಾತ ಬನ್ನಗ ನಮ್ಮೈಕ್ ಸಹಕಾರ ಕೊರ್ಜ ಅಂದಾಂಡ ಮಾತ್ರ ಖಂಡಿತ ವಾಪುಜಿ. ಅಂಚಾದ ಪ್ರತಿ ಒರಿಯಲ ವಫಾತ ಸಂಸ್ಥೆಡ್ ಒಂಜಿ ಮೆಂಬರ್ ಆತ ಇತ್ತರಂದಾಂಡ ಪ್ರತಿ ಒರಿಯಗಲ ಐಟ್ ಲಾಭ ಉಂಡತ್ತಂದೆ ನಷ್ಟ ಉಂಡು ಒಂದು ಏರ್ಲಾ ಎನ್ನುಚು ಪ್ರತಿ ಒರಿಯಗಲ ಒಂದು ನಮ್ಮ ವಫಾ ಫರ್ನಿಚರ್ಸ್ ಅವಡ್ ಅತ್ತಂದಾಂಡ ವಫಾ ತಕಲ ಗೋಲ್ಡ್ ಅವಾರ್ಡ್ ಡೈಮಂಡ್ ಅವಾರ್ಡ್ ಪ್ರತಿ ಒಂಜೆಟ್ಲ ಅಕಲೆ ಆ ನಂಬಿಕೆದ ಮಿತ್ತು ಜನಕುಲೆಡ ವ್ಯವಹಾರ ಮಲ್ತೊಂದುಲ್ಲೆರ್. ಅಂಚ ಅದೊಂದು ಸಂಸ್ಥೆ ಐನಾತ್ ನನಾತ್ ಸಂಸ್ಥೆ ಪುಟ್ಟದ ಬರಿಯರ ಸಾಧ್ಯತೆ ಉಂಡು. ಒಂದು ಏನು ಖಂಡಿತವಾದಲ ಪನ್ಪದೆ ಯಾಕಂದ್ರೆ ಅಕ್ಲ ಮಿತ್ತು ನಂಬಿಕೆ ಇಜಿಂದಾಂಡ ಈತ ಜನ ಮಾತ ಸೇರು ಜರಿತೆ ನಮ್ಮ ಬೇತೆ ಬೇತೆ ಸಂಸ್ಥೆಗೆ ಆನ್ ಪೋಪೆ ಓಪನಿಂಗ್ ಆವಡೆ ಅತ್ತಂದಾಂಡ ಬೇತೆ ಬೇತೆ ಕಾರ್ಯಕ್ರಮ ಪೋಪ ಆಂಡ ಜನಕ್ಕುಲೇನು ಒಟ್ಟು ಮಲ್ಪುನ ಇತ್ತ ಮಲ್ಲ ವಿಷಯ ಒಲ್ಪ ಪೋಂಡಲ ಆಯ್ ಬೋಡ ಅಂದತ ಆಯ್ ಪೋಯಿ ಬಚಾವು ಇಜಿನ ಯಾಡಿ ಅನ್ನ ಅಮ್ಮಗ ಮುರಿಯೋಡ್ನ ಆಯ್ ಖೈಂಗ್ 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 ಓ ಮುಲ್ತಾನೆ ಮುಲ್ತಾನೆ ಜನ ಅಂಚಾದ ವಫಾ ಮಿತ್ತು ಸಂಸ್ಥೆ ನಮ್ಮ ಓಪನಿಂಗ್ ಆನಗನೆ ಗೊತ್ತಾಪುಂಡು ಈ ಸಂಸ್ಥೆ ಎಡ್ಡೆ ರೀತಿ ಬೆಳಗುಂಡು ಪನ್ಪುನಕ್ಕೆ ನಿಖಲೇ ಕಾರಣ. ದಾಯಗಂದಿಗೆಂಡ ನೆಟ್ ನಮ್ಮ ಮುಸ್ಲಿಂ ಆವಡು ಹಿಂದೂ ಆವಡು ಕ್ಯಾಥಲಿಕ್ ಅಂದತ್ತು ಮಾತೆರ್ಲ ಮುಲ್ಪ ಸೇರ್ತಾರೆ. ಉಂದುವೇ ನೆಕ್ ಉದಾಹರಣೆ. ದಾಯಗಂದಿಗೆಂಡ ಒಂಜಿ ಸಂಸ್ಥೆ ಒಂಜಿ ಒರಿಯಡ್ದವು ಆಪುಜಿ ಒಂಜಿ ಧರ್ಮೊಡ್ದ ಆಪುನತ್ತು ಮಾತೆರ್ಲ ಸೇರ್ನ ಮಾತ್ರ ಆ ಸಂಸ್ಥೆ ಬೆಳಗುಂಡು. ಅಂಚಾದ ಈ ನಮ್ಮ ವಫಾ ಗೋಲ್ಡ್ ಆ್ಯಂಡ್ ಡೈಮಂಡ್ ನೆತ್ತ ಸಂಸ್ಥೆ ಖಂಡಿತವಾದಲ ನನಾತ್ ಪುದರ್ಗ್ ಬರ್ತದೆ ಬೇತೆ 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 ಅಲ್ಪ ನೆತ್ತ ಬ್ರ್ಯಾಂಚ್ ಆಪಿಲ ಕಾವಡಂದು ಯಾನ್ ನಂಬಿನ ಎನ್ನ ದೈವ ದೇವರ ನಟ್ಟೊಂದು ಎನ್ನ ರಡ್ಡ ಪಾತ್ರೆ ಮುಗಿಪೋಯನ್. ಯಾಕೆಂದು ಕೇಂಡ ಮೂಲು ಪಾತಿರ ಕೆಬಿಗೊರ್ಪು ನೇಡ್ದು ಹೆಚ್ಚ ಅಕಲ್ನಾತಿಗೆ ಪಾತಿರ ನೊಕ್ಲೆ ಹೆಚ್ಚ ಬೊಕ ಯಾನ್ ಮುರಾಣಿ ತಲೆಕನೆ ಪನಡಾಪು ನಾ ಆರುಕ್ ನಾ ಆರುಕ್ ಮುಂಡು ನೀವುಡೆ ನಂಡ ಉಪ್ಪ ಪೋಯಿರು ಪಿನ್ನ ಆರುಕ್ ಅಂಚ ಆಪುಂಡು ದಾಯೆ ಪಂಡ ಯಾನ್ ಎನ್ನ ಅಮ್ಮಗ್ ಪಾತೆರು ನಮ್ಮಲು ಅಕಲ್ ಅಕಲ್ನಾತಿಗೆ ಒಪ್ಪುವೆರು, ನಮ್ಮ ನಮ್ಮಾತಿಗೆ ಒಪ್ಪುಂಡೆ.
ಕಾಮಿಡಿ.
ಅಂಚಾದ್ ಎಂಚಿನ ಲಾಭಡೆ ಒಫಾಟ್ ಮಾತೆರ್ಲ ಒಂಜಿ ಮೆಂಬರ್ ಆಲೆ ಗೋಲ್ಡ್ ನಿಕ್ಲೆನ ಇಲ್ಲಡೆ ಬರ್ಪಿಲೆಕ ನಿಕಲ್ ಐಕ್ ಪ್ರಯತ್ನ ಬರೋಡತ್ತಂದೆ ಎಂಕಲತ್ತ ದಾಯೆಗಂದಿಗೆಂಡ ನಿಕಲ್ನ ಎದುರುಡೆ ಸಂಸ್ಥೆನ ಕಂತೀತೇರೆ ನಿಕಲ ಐಟ್ ಮೆಂಬರ್ ಆಯರಂದಾಂಡ ತಿಂಗೊಳುಗು ವೇಸ್ಟ್ ಖರ್ಚು ಮಲ್ಪುನೇನು ಒಂಜಿ ಸಾವಿರ ರೂಪಾಯಿ ನಂಜಿ ಪಾಡಿಯರಂದಾಂಡ ನಿಕ್ಲೆಗ್ ಇರುವತ್ನಾಲ್ಕು ತಿಂಗಳದೊಳೈ ಒಂಜಿ ಬಾರಿ ಪೊರ್ಲುದ ಬಂಗಾರದ ವಸ್ತು ನಿಕ್ಲೆಗ್ ಇಲ್ಲಡೆ ಕೊನೊಲಿ ನಿಕ್ಲೆ ಮಾತ್ರೆಗಳ ಎಡ್ಡೆ ಆವಡ್ ಪಂಡ್ದು ಎನ್ನರಡು ಪಾತ್ರೆ ಮುಗಿಪೋಯ್.
ಇವತ್ತು ಬಹಳ ಸಂತೋಷವಾಗ್ತದೆ. ವಫಾ ಎಂಬ ಗೋಲ್ಡ್ ಮತ್ತು ಡೈಮಂಡ್ನ ಅಂಗಡಿ ಅದು ನಮ್ಮ ಕೃಷ್ಣಾಪುರದ ಹೃದಯ ಭಾಗದಲ್ಲಿ ಮೊಟ್ಟ ಮೊದಲನಾಗಿ ಒಂದು ಬಂಗಾರದ ಒಂದು ಶಾಪನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಈ ಒಂದು ಪ್ರದೇಶ ಬಹಳ ತುಂಬ ಜನ ಇದ್ದಂಥ ಒಂದು ಪ್ರದೇಶವಾಗಿದೆ. ಉಳ್ಳಾಲ ಬಿಟ್ಟರೆ ಅದು ಬಹಳಷ್ಟು ಜನಸಂಖ್ಯೆ ಉಳ್ಳಂಥ ಪ್ರದೇಶ ಈ ನಮ್ಮ ಆಸುಪಾಸಿನ ಕೃಷ್ಣಾಪುರ, ಕಾಟಿಪಳ್ಳ, ಚೊಕ್ಕಬೆಟ್ಟು ಈ ಪ್ರದೇಶವಾಗಿದೆ. ಇಲ್ಲಿ ಬಹಳಷ್ಟು ಜನ ಇಲ್ಲಿ ಮುಸಲ್ಮಾನರು, ಹಿಂದೂ, ಕ್ರಿಶ್ಚಿಯನ್ರು ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಇರುವಂಥ ಒಂದು ಪ್ರದೇಶವಾಗಿದೆ. ಇಂಥ ಪ್ರದೇಶದಲ್ಲಿ ಒಂದು ಉತ್ತಮವಾದ ಒಂದು ಗೋಲ್ಡ್ ಮತ್ತು ಡೈಮಂಡ್ನ ಅಂಗಡಿಯನ್ನು ಇವತ್ತು ಅವರ ತಾಯಿಯ ಆಶೀರ್ವಾದದೊಂದಿಗೆ ಇವತ್ತು ಇಲ್ಲಿ ಈಗಾಗಲೇ ಉದ್ಘಾಟನೆಗೊಂಡಿದೆ. ನಾನಿಲ್ಲಿ ಅವರು ಉದ್ಘಾಟನೆ ಮಾಡುವಾಗ ನಾನು ಕೇಳಿದೆ, ಬೇರೆಯವರು ಹೇಳಿದರು ಯಾವುದೇ ಕಾರ್ಯಕ್ರಮ ಆದರೂ ಅವರ ತಾಯಿಯ ಆಶೀರ್ವಾದದೊಂದಿಗೆ ಈ ಆ ವಹಾ ವಹಾಬ್ ಅವರು ಅವರ ಉದ್ಘಾಟನೆಯನ್ನು ಮಾಡ್ತಾರಂತೆ. ಇದೊಂದು ಬಹಳ ಒಳ್ಳೆಯ ಒಳ್ಳೆಯ ಸಂಕೇತವಾಗಿದೆ. ಯಾಕಂದರೆ ತಾಯಿಯ ಆಶೀರ್ವಾದ ನಮಗೆ ಯಾವತ್ತೂ ಬೇಕು. ತಾಯಿಯ ಆಶೀರ್ವಾದ ಮತ್ತು ಅವರ ದುವಾ ನಮ್ಮೊಂದಿಗಿದ್ದರೆ ನಾವು ಯಾವ ಮಟ್ಟಕ್ಕೆ ಹೋಗಿ ಎತ್ತಲಿಕ್ಕೆ ನಮಗೆ ಅದು ಅಲ್ಲಾಹ ನಮಗೆ, ದೇವರು ನಮಗೆ ಅನುಗ್ರಹ ಮಾಡ್ತಾನೆ ಎಂಬುದು ಇದೊಂದು ಸಾಕ್ಷಿಯಾಗಿದೆ. ಯಾಕಂದರೆ ಅವರು ಇರುವವರೆಗೆ ನಾವು ಏನೇ ತಪ್ಪು ಮಾಡಿದರೂ ನಮಗಾಗಿ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಅವರು ಹೋದ ಮೇಲೆ ಆ ಕೈಗಳು ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಬೇರೆ ಯಾವುದು ಕೈ ನಮಗೆ ಇರುವುದಿಲ್ಲ. ಯಾರೇ ಆದರೂ ಆ ತಾಯಿಗೆ ಮಮತೆ ಮತ್ತು ಆ ಪ್ರೀತಿ ಸಿಕ್ಕುವುದು ನಮಗೆ ಬೇರೆ ಯಾರಿಂದೂ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಇವತ್ತು ಆ ತಾಯಿಯ ಹಸ್ತಕ್ಷೇಪದಿಂದ, ಅವರ ಹಸ್ತದಿಂದ, ಭವ್ಯ ಹಸ್ತದಿಂದ ಇವತ್ತು ಈ ಉದ್ಘಾ ಈ ಅಂಗಡಿಯನ್ನು ಉದ್ಘಾಟನೆ ಆಗಿದೆ. ದೇವರು ಮುಂದಿನ ದಿನಗಳಲ್ಲಿ ಉತ್ತಮವಾದ ಅವರಿಗೆ ವ್ಯಾಪಾರ ಮತ್ತು ಜನರಿಗೆ ನಿಮ್ಮಿಂದ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಒಳ್ಳೆಯ ಉತ್ತಮ ಗುಣಮಟ್ಟದ ಒಂದು ವಸ್ತುಗಳನ್ನು ಕೊಟ್ಟರೆ ಖಂಡಿತವಾಗಿ ನೀವು ಇದರಲ್ಲಿ ಇನ್ನೂ ಉನ್ನತ ಮಟ್ಟದ ಅಂಗಡಿಗಳನ್ನು ಇವತ್ತು ಈ ಕೃಷ್ಣಾಪುರ ಮಾತ್ರ ಅಲ್ಲ, Mangaluru ಇನಲ್ಲಿ ಒಂದು ದೊಡ್ಡ ಅಂಗಡಿ, ಬಂಗಾರಿನ ಈ ಗೋಲ್ಡ್ನ ಅಂಗಡಿಯನ್ನು ತೆರಲಿಕ್ಕೆ ತಮಗೆ ದೇವರು ಅನುವು ಮಾಡಿಕೊಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಬಹುಶಃ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ. ಪ್ರಪ್ರಥಮವಾಗಿ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಎಲ್ರಿಗೂ ಹೇಳ್ತಿದ್ದೇನೆ. ಈ ಒಂದು ಶುಭ ದಿವಸದಂದೇ ಇವತ್ತು Surathkal ನ ಕೃಷ್ಣಾಪುರ ಕೃಷ್ಣಾಪುರದಲ್ಲಿ Wafa Gold and Diamonds Abdul ವಹಾಬ್ರವರ ಮಾಲೀಕತ್ವದ ಒಂದು ಒಂದು ಜ್ಯುವೆಲ್ರಿ ಶಾಪ್ ಇಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಬಹುಶಃ ಇವತ್ತು ವಹಾಬ್ನವರು ಮೊದಲ ಬಾರಿಗೆ ಈ ಒಂದು ಒಡವೆಗಳ ವ್ಯಾಪಾರಕ್ಕೆ ಇಳಿದಿದ್ದಾರೆ. ಈ ಹಿಂದೆ ಕೂಡ ವ್ಯಾಪಾರದಲ್ಲಿ ಬಹಳಷ್ಟು ಅನುಭವಸ್ಥರು. ಫರ್ನಿಚರ್ಸ್ ಇದನ್ನೆಲ್ಲ ಶಾಪ್ಗಳನ್ನೆಲ್ಲ ಮಾಡಿ ಗ್ರಾಹಕರ ವಿಶ್ವಾಸವನ್ನು ಗಳಿಸಿಕೊಂಡವರು. ಇವತ್ತು ಹೊಸತಾಗಿ ಒಂದು ಗೋಲ್ಡ್ ಆ್ಯಂಡ್ ಡೈಮಂಡ್ಸನ್ನು ಆರಂಭ ಮಾಡಿ ಇಲ್ಲಿ ಈ ಪರಿಸರದ ಆಸುಪಾಸಿನ ಜನಗಳಿಗೆ ಒಂದು ಒಳ್ಳೆಯ ರೀತಿಯ ಒಂದು ಸೇವೆಗಳನ್ನು ಸಲ್ಲಿಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇದನ್ನು ಈ ವ್ಯಾಪಾರ ಮಳಿಗೆಯನ್ನು ತೆರೆದಿದ್ದಾರೆ. ಖಂಡಿತವಾಗಲೂ ಬೆಳೆಯುತ್ತಿರುವಂಥ ನಗರದಲ್ಲಿ ಗ್ರಾಹಕರ ಏನು ಒಂದು ಡಿಮಾಂಡ್ ಇದೆ, ಅದಕ್ಕೆ ತಕ್ಕ ಪೂರೈಕೆ ಪೂರೈಕೆಗಳು ಕೂಡ ಬೇಕಾಗ್ತದೆ. ಆಭರಣದ ವಿಚಾರದಲ್ಲಿ ಇವತ್ತು ಈ ಭಾಗದಲ್ಲಿ ಒಂದು ಒಳ್ಳೆಯ ಗ್ರಾಹಕರಿಗೆ ಸಿಕ್ಕಿರುವಂಥ ಒಂದು ಸುಸಂದರ್ಭವೂ ಕೂಡ. ಆದ್ದರಿಂದ ಪರಿಸರದ ಪರಿಸರದ ಗ್ರಾಹಕರು ಇಲ್ಲಿ ಬಂದು ಅವರ ಏನು ಅವರ ಒಂದು ಆಶೆಗಳಂತೆ ಈ ಖರೀದಿಗಳನ್ನು ಮಾಡಿ ಅವರ ವ್ಯಾಪಾರ ಅವ್ರಿಗೆ ಕೂಡ ಒಳ್ಳೆಯದಾಗಬೇಕು. ಹಾಗೆ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ ಅಬ್ದುಲ್ ವಹಾಬ್ರವ್ರಿಗೆ ಕೂಡ ಶು ಅವ್ರಿಗೆ ಕೂಡ ಶುಭ ಹಾರೈಸ್ತಾ ಹಾರೈಸ್ತಾ ಇದ್ದೇನೆ.
ಇವತ್ತು ಬಹಳ ಮೆಚ್ಚುಗೆ ಪಡಬೇಕಾದ ವಹಾಬ್ ಮತ್ತು ಅವರ ತಂಡಗಳು. ವಹಾಬ್ ಅಂತ ಹೇಳಿದರೆ ಎಲ್ಲಿ ಯಾವ ಕಾರ್ಯಕ್ರಮ ಯಾರು ಇದ್ದರೂ ಕೂಡ ಮಾಡಿದರೂ ಕೂಡ ಅವರು ವೇದಿಕೆಯಲ್ಲಿ ಇರಬೇಕು. ಅವರು ಖಂಡಿತ ಎಲ್ಲಿ ಕೂಡ ನೋಡುವಾಗ ಅವರು ವೇದಿಕೆ ಹಚ್ಚುತ್ತಾ ಇಲ್ಲ, ದೂರ ದೂರ ಉಳಿತಾ ಇದ್ದಾರೆ. ಯಾಕೆಂದರೆ ಅವರನ್ನು ಸ್ವಾಭಾವಿಕ ಒಂದು ಮನುಷ್ಯರವರು. ಯಾವ ಒಂದು ಕಾರ್ಯಕ್ರಮ ಅವರು ಮಾಡಬೇಕಾದ್ರೆ ಅವ್ರ ತಾಯಿಯ ಕೈಯಿಂದ ತಾಯಿಯ ಕೈಯಿಂದ ಮಾಡಿಸ್ತಾ ಇದ್ದಾರೆ. ಅದೇ ಒಂದು ಅವರ ದೇವರ ಆಶೀರ್ವಾದ ಅವರಿಗೆ. ಖಂಡಿತವಾಗಿ ಎಲ್ಲರೂ ಕೂಡ ಈ ವಫಾ ಎಂಟರ್ಪ್ರೈಸಸ್ ಮೇಲೆ ನಂಬಿಕೆ ಇಟ್ಟಂಥ ಎಲ್ಲ ಜನರಿಗೂ ಕೂಡ ಖಂಡಿತವಾಗಿ ತಮ್ಮ ನಂಬಿಕೆ ನಂಬಿಕೆ ತಕ್ಕ ಅವರು ಖಂಡಿತವಾಗಿ ತಮ್ಮೊಟ್ಟಿಗೆ ಇದ್ದಾರೆ. ಯಾವತ್ತೂ ಕೂಡ ಅವರ ವಿಷಯದಲ್ಲಿ ಕೂಡ ನಾವು ಕೂಡ ಅವರೊಟ್ಟಿಗೆ ಕೈ ಜೋಡಿಸ್ತಾ ಇದ್ದೇವೆ. ಅವರ ಮೇಲೆ ನಮಗೆ ನಂಬಿಕೆ, ನಿಮಗೆ ಅವರ ಮೇಲೆ ನಂಬಿಕೆ, ಕುತ್ಕೊಂಡವರೆಲ್ಲ ನಾವು ಅವರ ಮೇಲೆ ನಂಬಿಕೆ ಇಟ್ಟುಕೊಂಡು ಇದ್ದೇವೆ. ಖಂಡಿತವಾಗಿ ಯಾರಿಗೂ ಕೂಡ ಮೋಸ ಮಾಡುವಂಥ ಹೃದಯ ಅವರಲ್ಲಿ ಇಲ್ಲ. ಎಲ್ಲಿದ್ದರೂ ಕೂಡ ಅವ್ರಿಗೆ ತಾವು ಅವರೊಟ್ಟಿಗಿದ್ದರೆ ತಮ್ಮೊಟ್ಟಿಗೆ ಅವರು ಸಜಾ ಇರ್ತಾರೆಂಬ ಭರವಸೆ ಕೂಡ ಇದೆ. ಆಗಿರುವಾಗ ಖಂಡಿತವಾಗಿ ನಾವು ನೀವು ಎಲ್ಲರೂ ಕೂಡ ಸೇರಿಕೊಂಡು ಅವರು, ಯಾಕೆಂದರೆ ಅವರೊಟ್ಟಿಗೆ ಕೈ ಜೋಡಿಸಿದ, ಯಾಕೆಂದರೆ ಅವರ ಕೆಲಸ ತುಂಬ ಇದೆ ಇರ್ತದೆ. ಎಷ್ಟೋ ಬಡ ಜನರಿಗೆ ಎಷ್ಟೋ ಜನರಿಗೆ ಸಹಾಯ ಮಾಡುವಂಥ, ಏನು ಮದುವೆಗಾಗಲಿ, ಅವರಿಗೆ ಆರೋಗ್ಯ ಆಗಲಿ, ಮೆಡಿಕಲ್ ಆಗಲಿ, ಹಾಸ್ಪಿಟಲ್ ಆಗಲಿ, ಅನ್ನದಾನ, ಗೂಡಂಗಡಿ, ಬದುಕುವ ದಾರಿ ಕೊಡುವಂಥ ರೀತಿಯಲ್ಲಿ ತುಂಬ ಅಂಗವಿಕಲರಿಗೆ ಏನು ಬೇಕು ಅದರ ಕುರ್ಚಿ, ಚೇರು ಎಲ್ಲ ರೀತಿಯಲ್ಲಿ ಒಂದು ಸಹಾಯ ಮಾಡುವಂಥ ಮನೋಭಾವ ಇದ್ದಂಥ ಅವರ ವಫಾ ಮತ್ತು ಅವರ ಹಾಬ್ ಮತ್ತು ಅವರ ತಂಡಗಳು ಆಗಿರುವಾಗ ಖಂಡಿತವಾಗಿ ಮುಂದಿನ ಜೀವನದಲ್ಲಿ ತಮ್ಮ ಈ ಶೋರೂಮ್ ಒಂದು ದೊಡ್ಡ ಶೋರೂಮ್ ಆಗಿ ಬೆಳೆಯಲಿ.
ಗ್ರಾಹಕರೇ, ಇಂದು ವಫಾ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಉದ್ಘಾಟನೆಗೊಂಡಿದೆ. ಕೃಷ್ಣಾಪುರದ ಸುರತ್ಕಲ್ನ ಕೃಷ್ಣಾಪುರದ ಹೃದಯ ಭಾಗದಲ್ಲಿ ಎಚ್ ಎನ್ ಜಿ ಸಿ building ಎಂಬಂತಹ ಈ ಬಿಲ್ಡಿಂಗ್ನಲ್ಲಿ ವಫಾ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅತ್ಯಂತ ಯಶಸ್ವಿಯಾಗಿ ಗಣ್ಯಾತಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ಲೋಕಾರ್ಪಣೆ ಆಯಿತು. ಇಂದಿನಿಂದ ಮೂರು ತಿಂಗಳುಗಳ ಕಾಲ ಈ ಅಂಗಡಿಯಲ್ಲಿ, ಈ ಬಂಗಾರದ ಶಾಪ್ನಲ್ಲಿ, ಈ ಬಂಗಾರದ ಶೋರೂಮ್ನಲ್ಲಿ ಯಾರೆಲ್ಲ ಪರ್ಚೇಸ್ ಮಾಡ್ತಾರೆ ಅವರಿಗೆ ಒಂದು ಪವನ್ ಚಿನ್ನ ಗೆಲ್ಲುವಂಥ ಅದೃಷ್ಟವಿದೆ. ಮಿನಿಮಮ್ ಒಂದು ಗ್ರಾಮ್ ಚಿನ್ನ ಖರೀದಿಸುವಂಥ ಗ್ರಾಹಕರು ಮೂರು ತಿಂಗಳುಗಳ ಕಾಲ ಒಂದು ಪವನ್ ಚಿನ್ನ, ಅಂದರೆ ನವೆಂಬರ್ ತಿಂಗಳ ಇಪ್ಪತ್ತನೇ ತಾರೀಕು ಒಂದು ಪವನ್ ಚಿನ್ನ ಗೆಲ್ ಒಂದು ಪವನ್ ಚಿನ್ನ ಗೆಲ್ಲುವಂಥ ಅದೃಷ್ಟವಿದೆ. ಆದ್ದರಿಂದ ಎಲ್ಲ ಗ್ರಾಹಕರು ಈ ಆಫರನ್ನು ಮಿಸ್ ಮಾಡಬೇಡಿ ಎಂದು ಕೃಷ್ಣಾಪುರದ ಈ ಭಾಗದಲ್ಲಿ ನಮ್ಮ ವಫಾ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅತ್ಯಂತ ಯಶಸ್ವಿಯಾಗಿ ಲೋಕಾರ್ಪಣೆ ಆಯಿತು. ಇನ್ನು ಮುಂಬರುವ ದಿನಗಳಲ್ಲಿ ಕೂಡ ನಿಮ್ಮ ಸಹಕಾರವನ್ನು ಇದೇ ರೀತಿಯಲ್ಲಿ ನಿರೀಕ್ಷಿಸ್ತಾ ಇದ್ದೇವೆ. ಎರಡು ಸಾವಿರದ ಹದಿನೆಂಟನೇ ತಾರೀಕು ಬಜ್ಪೆಯಲ್ಲಿ ಆರಂಭಗೊಂಡಂತಹ ಸಂಸ್ಥೆ, ತುಮಿನಾಡಿಗೆ ತಲುಪಿದಂತಹ ಸಂಸ್ಥೆ, ಉಚ್ಚಿಲದಿಂದ ಮುಂದುವರೆದಂತಹ ಸಂಸ್ಥೆ ಇದೀಗ ಕೃಷ್ಣಾಪುರಕ್ಕೂ ಕೂಡ, ಕೃಷ್ಣಾಪುರದ ಈ ಹೃದಯ ಭಾಗದಲ್ಲಿ ಕೂಡ ವಫಾ ಗೋಲ್ಡ್ ಆ್ಯಂಡ್ ಡೈಮಂಡ್ ಅತ್ಯಂತ ಯಶಸ್ವಿಯಾಗಿ ಆಗಸ್ಟ್ ಹದಿನೈದು ಇಂದಿನಿಂದ ಕಾರ್ಯಾಚರಿಸ್ತಾ ಇದೆ. ಅದರಿಂದ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಿ ಎಂಬಂಥ ವಿಚಾರವನ್ನು ಹೇಳ್ತಾ ಇದ್ದೇವೆ.
ವಫಾ ಎನ್ನುವ ಹೆಸರಿಗೆ ಇನ್ನೊಂದು ಮಾತು ಅಂತ ಹೇಳಿದ್ರೆ ಅದು ನಂಬಿಕೆ. ಇದು ನೂರಕ್ಕೂ ನೂರು ಪರ್ಸೆಂಟ್. ಯಾಕಂದ್ರೆ ಅವರ ಸುಮಾರು ಐದಾರು ವರ್ಷದಲ್ಲಿ ನಾನು ಹತ್ತಾರು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ. ಅಲ್ಲಿ ನಂಬಿಕೆ ಅನ್ನೋದು ಎಷ್ಟು ಪಕ್ಕ ಆಗಿದೆ ಅಂತ ಹೇಳಿದ್ರೆ, ಅವರು ಕೊಡುವ ಎಲ್ಲ ರೀತಿಯ ಕಾರ್ಯಕ್ರಮ ಅದು ಇವತ್ತು ಸಮಾಜದ ಮನಮುಟ್ಟಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಕುಟುಂಬದಕ್ಕೆ ತಲುಪಿದೆ ಅಂದ್ರೆ ನೀವು ಅಂದ್ಕೊಳ್ಳಿ ಅವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ. ಇದಕ್ಕೆ ಒಂದೇ ಒಂದು ಕಾರಣ, ಅದು ವಹಾಬ್ ಕುಳೈರವರ ಒಂದು ದೂರ ಚಿಂತನೆ. ಅಂದ್ರೆ ನಾನೂ ಬೆಳಿಬೇಕು, ನಾನೂ ಬೆಳಿಬೇಕು, ಸಮಾಜ ಬೆಳಿಬೇಕು ಅನ್ನೋ ಒಂದು ಕಾಳಜಿ ನಿಜಕ್ಕೂ ಅವರನ್ನು ಈ ಮಟ್ಟಕ್ಕೆ ತಂದಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ.
ಕೋವಿಡ್ ಟೈಮಲ್ಲಿ ಅವರು ಕಷ್ಟಪಟ್ಟು ಅವರ ಟೀಮ್, ಅವರೊಬ್ಬರೇ ಅಲ್ಲ, ಅವರ ಟೀಮ್ ಕೂಡ ಆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅದರ ನ- ಅದರ ಮೇಲೆ ಅವರು ನಿಂತಿದ್ದಾರೆ. So I heartly welcome you sir. ಯಾಕೆಂದ್ರೆ ನಿಮ್ಮ ಹಾರ್ಡ್ ವರ್ಕ್, ಆ ಹಾರ್ಡ್ ವರ್ಕ್ ಯಾರಿ ಬೇ ಈಸಿಲಿ ಯಾರಿಗೆ ಬರಲ್ಲ. ಆ ಆ ಅಂಥ ಟೈಮಲ್ಲಿ ನೀವು ಹೇಗೆ ಡೆವಲಪ್ ಮಾಡಿದ್ದೀರಿ, ಹೇಗೆ ವಿಶ್ವಾಸವನ್ನು ಗೊಳಿಸಿದ್ದೀರಿ, ಅದೇ ವಿಶ್ವಾಸ ಜನರು ನಿಮಗೆ ಇನ್ನು ಮುಂದೆ ಕೊಡ್ತಾರೆ ಅಂತ ನಮಗೆ ಜನರ ಮೇಲೆ ವಿಶ್ವಾಸ ಕೂಡ ಉಂಟು. ನಿಮ್ಮ ತಾಯಿಯ ಆಶೀರ್ವಾದ ಫಸ್ಟ್ ಆಫ್ ಆಲ್ ಮೇಡಮ್, ನಿಮ್ಮ ಒಂದು ಬರ್ಕತ್ ಮಾಷಾ ಅಲ್ಲ. ನಾನು ಹೇಳಬೇಕಾದ್ರೆ ಈ ಎಲ್ಲ ಸೀಸನಲ್ಲಿ ಕೂಡ ಹೇಳಬೇಕಾದ್ರೆ every time she shines. Wafa sir, Wahab sir, ನಿಮಗೆ ಅದು ವಫಾ ಅಂತ ತಾಯಿದ ಹೆಸರು ಕೂಡ ಅಂತ ಹೇಳಿದ್ದೀರಿ, ಬಟ್ ರಿಯಲಿ ಅವರ ಬರ್ಕತೆ ನಿಮಗೆ ಮುಂದೆ ತಂದಿದೆ.
ವಫಾ ಚೆಲ್ಡು ഒരു ಗೋಲ್ಡ್ പിന്നെ ಡೈಮಂಡ್ ಅದ್ರ ಉದ್ಘಾಟನೆ ಆಕಿತ್ತು ನಂಗಲು ಆ ಓನರ್ ಉಮ್ಮ ಮಾಷಾ ಅಲ್ಲಾ ಅದು ಬಂತು ಐಮೋರು ಉದ್ಘಾಟನೆ ಆಗಿದ್ದು ಅವರು ದೂವರ್ನ ವಿಷಯದಲ್ಲಿ ಅಲ್ಲಾವು ತಂಡು ಬಾರಿ ಬೇಲೆಯವರು ನಮಗೂ ಕೈರು ಬರ್ಕತ್. ಉಮ್ಮ ಮಾರ್ರು ಅಬ್ಬ ಮಾರ್ರು ದೂವ ಎಪ್ಪ ಮಕ್ಕಗೂ ಇನ್ನೆಂಗ್ ಏ ಸ್ಥಾಪನೆ ನಂಗೆ ಹಾಕಿಂಗ್ ಅದು ನಮಗೂ ಸಕ್ಸಸ್. ಅದ್ರಲ್ಲಿ ಜಂಡು ಫಲಕಮೇ ಇಲ್ಲ. ಅಪ್ಪ ಉಡ ಬಂತು ನೋಕಿತ್ತು ಮಾಷಾ ಅಲ್ಲಾ ಆ ಉಮ್ಮ ಬಂತು ಉದ್ಘಾಟನೆ ಹಾಕಿತ್ತು ஒரு ದುವರ್ನತ್ತು ಪರ್ತು ಬರ್ಬೊತ್ತುಗು ಅದ್ರ ஒரு ಸಂದೋಲಮೇ ಬೇರೆ ಆಯ್ತು. ಅದೇ ಪೋಲೆ ನಾಸರ್ ಬೈ ಚಂತ್ ಪಿನ್ನ ಅಶ್ರಫ್ ಬೈ ಚಂತ್ ಉಮ್ಮ ಬಂತು ಇಂಗನ ஒரு ಉದ್ಘಾಟನೆ ಹಾಕಿತ್ತು ನಲ್ಲೊರು ದುವ ತಂದಲ್ಲ ಪಿನ್ನ ಮಾಷಾ ಅಲ್ಲಾ ಉಡ ಇನ್ನ ಕ್ರೌಡ್ ಮಾರ್.
ಇವತ್ತು ವಫಾ ಗೋಲ್ಡ್ ಅಂಡ್ ಡೈಮಂಡ್ ಉದ್ಘಾಟನೆಗೊಂಡಿದೆ. ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸ್ವಾತಂತ್ರ್ಯ ದಿನಾಚರಣೆಯಂದು ಒಂದು ಸ್ಪೆಷಲ್ ಆಗಿ ನಾವೊಂದು ಉದ್ಘಾಟನೆ ಮಾಡಬೇಕಂತೇಳಿ ಬಯಸಿದ್ದೆವು. ಅದೇ ರೀತಿ ಆ ಒಂದು ಈಡೇರವನ್ನು ನಾವು ಮುಕ್ತಾಯಗೊಳಿಸಿದ್ದೇವೆ. ಅದೇ ರೀತಿ ಕಸ್ಟಮರ್ಗೆ ಈ ವಿಷಯದಲ್ಲಿ ಏನಂದರೆ, ತಾವುಗಳು ಬಂದು ನಮಗೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ನಿಮ್ಮ ಹತ್ರ ವಿನಂತಿಸುತ್ತೇನೆ.